Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ಇಷ್ಟು ದಿನ ಬರೀ ಅತಿಥಿ ಶಿಕ್ಷಕರ ವಿಷಯವನ್ನೇ ಡಿಸ್ಕಸ್ ಮಾಡಿದೀವಿ. ಅಂದ್ರೆ ಅಲ್ಪಸಂಖ್ಯಾತರ ವಸತಿ ಶಾಲೆಗಳಲ್ಲಿ ಖಾಲಿ ಇರ್ತಕ್ಕಂತಹ ಅತಿಥಿ ಶಿಕ್ಷಕರು ಮತ್ತು ಅತಿಥಿ ಉಪನ್ಯಾಸಕರು, ಅದ್ರ ಜೊತೆ ಜೊತೆಗೆ ಎಂಟೈರ್ ಕರ್ನಾಟಕದಲ್ಲಿ ಗವರ್ಮೆಂಟ್ ಸ್ಕೂಲ್ಸ್ಗಳ ಏನದಾವೆ, ಅದು ಪ್ರೈಮರಿ ಆಗಿರ್ಬೋದು ಅಥವಾ ಹೈಸ್ಕೂಲ್ ಆಗಿರ್ಬೋದು, ಅಲ್ಲೂ ಕೂಡ ಐವತ್ತೊಂದು ಸಾವಿರ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಂಡ್ರು. ಬರೀ ಅತಿಥಿ ಶಿಕ್ಷಕರ ಕುರಿತು ನಾವು ಡಿಸ್ಕಸ್ ಮಾಡ್ತಾ ಬಂದ್ವಿ. ಬಟ್ ಈಗ ಗುಡ್ ನ್ಯೂಸ್ ಏನಂತ ಹೇಳಿದ್ರೆ, ಹದಿನಾರು ಸಾವಿರದ ಐದ್ನೂರು ಅತಿಥಿ ಏನು ಶಿಕ್ಷಕರ ನೇಮಕಾತಿಯನ್ನ ನೋಡ್ರಿ, ಈಗೂ ಅತಿಥಿ ಅಂತಾನೆ ಬರ್ತಾ ಇದೆ. ಪರ್ಮನೆಂಟ್ ಟೀಚರ್ಸ್ ಅನ್ನ ತುಂಬಿಕೊಳ್ಳಕ ಹದಿನಾರು ಸಾವಿರದ ಐದ್ನೂರು ಹುದ್ದೆಗಳನ್ನ ನಾವು ಕಾಲ್ಫರ್ ಮಾಡ್ತೀವಿ ಅಂತ ಹೇಳಿ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪ ಅವರು ಅನೌನ್ಸ್ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಈಗ ಅವ್ರು ಮಾತಾಡಿರುವಂತಹ ವಾಯ್ಸ್ ಅನ್ನು ಕೂಡ ನಾನು ನಿಮ್ಗೆ ಇದೇ ವಿಡಿಯೋದೊಳಗೆ ತೋರಿಸ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ಇನ್ ಡೀಟೇಲ್ ಆದಂತಹ ಮಾಹಿತಿ ಸಿಗ್ತೈತಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂತ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತವೆ. ಅದ್ರ ಜೊತೆಗೆ ಈ ವಿಡಿಯೋನ ನಿಮ್ಮ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಕೂಡ ಶೇರ್ ಮಾಡಿ. ಏನಾದ್ರು ಡೌಟ್ಸ್ ಗಳಿದ್ರೆ ಏನು ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಡೌಟ್ ಗಳನ್ನ ಡ್ರಾಪ್ ಮಾಡಿ, ಅದಕ್ಕೆ ಸಾಧ್ಯವಾದಷ್ಟು ಆನ್ಸರ್ ಅನ್ನ ಕೊಡುವಂತ ಪ್ರಯತ್ನವನ್ನು ಕೂಡ ಮಾಡ್ತೀವಿ. ಹಾಗೆ ವಿಡಿಯೋ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಮೊದ್ಲಿಗೆ ಏನಂತ ಹೇಳಿದ್ರೆ, ನಾನು ಅದನ್ನೇ ಹೇಳಿದ್ನಲ್ಲ, ಇಷ್ಟು ದಿನ ನಾವು ಅತಿಥಿ ಶಿಕ್ಷಕರದ ವಿಷಯವನ್ನೇ ಮಾತಾಡ್ತಾ ಬಂದ್ವಿ. ಸೊ ಯಾರೆಲ್ಲ ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದೀರಿ ಅವ್ರು ತುಂಬಾ ಖುಷಿ ಪಡುವಂತಹ ಅವಶ್ಯಕತೆ ಇಲ್ಲ. ಯಾಕಿಲ್ಲ ಅಂತ ಹೇಳಿದ್ರೆ, ಇದು ನಿಮ್ಮ ಪರ್ಮನೆಂಟ್ ಆದಂತಹ ಹುದ್ದೆ ಅಲ್ಲ. ಇನ್ನ ಯಾರೆಲ್ಲ ಅತಿಥಿ ಶಿಕ್ಷಕರಾಗಿ ಆ ಏನು ಆಯ್ಕೆ ಆಗಿಲ್ಲ, ಅತಿಥಿ ಶಿಕ್ಷಕರ ಹುದ್ದೆಯಿಂದ ಏನು ಹಿಂದ್ ಸರ್ಕೊಂಡಿದ್ರಿ ಅಂತವರಿಗೆ ಆ ಹೆದರುವಂತ ಅವಶ್ಯಕತೆ ಇಲ್ಲ. ಏನಪ್ಪಾ ನನ್ಗೆ ಜಾಯ್ ಜಾಬ್ ಸಿಗ್ಲಿಲ್ಲಲ್ಲಪ್ಪ ಅಂತ ಹೇಳಿ ಅಂತವ್ರಿಗೆ ಒಂದು ಬೆಸ್ಟ್ ಅವಕಾಶ ಇದೆ. ಹದಿನಾರು ಸಾವಿರದ ಐದ್ನೂರು ಪರ್ಮನೆಂಟ್ ಟೀಚರ್ಸ್ ಅನ್ನ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಎಲ್ಲಾ ತಯಾರಿಗಳು ನಡೆದಿದೆ. ಸೊ ಅದಕ್ಕೋಸ್ಕರ ಒಂದ್ ಸ್ವಲ್ಪ ಹಾರ್ಡ್ ವರ್ಕ್ ಅನ್ನ ಮಾಡಿದ್ರೆ ನೀವು ಅತಿಥಿ ಶಿಕ್ಷಕರಿಗಿಂತಲೂ ಪರ್ಮನೆಂಟ್ ಶಿಕ್ಷಕರಾಗಿ ಆಯ್ಕೆ ಆಗುವಂತಹ ಸಾಧ್ಯತೆ ಇರುತ್ತೆ.
ಈ ಸತಿಗೆ ಆಮ್, ಒಳ್ಳೆ ಆ, ಏನು ಅತಿ ಶಿಕ್ಷಕರನ್ನು, ಯಾಕೆಂದ್ರೆ ಅನಿವಾರ್ಯವಾಗಿ ನನ್ನ ಇಲಾಖೆನ ಯಾರು ಶಿಕ್ಷಕರಿಲ್ಲ ಅಂದಾಗ ಈ ರೀತಿ ನಡಿಬೇಕು. ಅದು ಸ್ವಾಭಾವಿಕವಾಗಿ ಮುಂಚೆನೂ ಕೂಡ ಇದು ಶಾರ್ಟೇಜ್ ಇರೋದು ನಂದಲ್ಲ, ಹಿಂದೆ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ಬಂದುಬಿಟ್ಟಿದೆ. ಆದರೆ ಈಗ ಮತ್ತೆ ಸುಮಾರು ಹದಿನಾರು ಹದಿನೇಳು ಸಾವಿರ ಟೀಚರ್ಸ್ ಅನುದಾನಿತ ಮತ್ತು ಸರ್ಕಾರಿ ಶಾಲೆಯಲ್ಲಿ ಆಗಲೇ ನಮಗೆ ಗ್ರ್ಯಾಂಟು ಕೂಡ ಆಗಿದೆ. ಆ, ಕಲಬುರಗಿಯಲ್ಲಿ ಏನು ಕ್ಯಾಬಿನೆಟ್ ಮೀಟಿಂಗ್ ಆಯಿತು, ಆ ಸಂದರ್ಭದಲ್ಲೂ ಕೂಡ ನಮಗೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸಪ್ರೇಟು ಮತ್ತು ಇಡೀ ಇಡೀ ರಾಜ್ಯಕ್ಕೆ ಸಪ್ರೇಟು ಮತ್ತು ಅನುದಾನಿತ ಶಾಲೆನೂ ಕೂಡ ಎರಡು ಸಾವಿರದ ಇಪ್ಪತ್ತರವರೆಗೂ ಟೀಚರ್ಸ್ನ ತಗೊಳ್ತಕ್ಕಂಥದ್ದು ವ್ಯವಸ್ಥೆಯನ್ನು ಇವತ್ತು ನಾನು.
ಸೊ ಅದರ ವಿಷಯದ ಕುರಿತು ಒಂದ್ ಸ್ವಲ್ಪ ಮಾತನಾಡೋದಾದ್ರೆ, ಎಚ್ ಕೆ ವಿಭಾಗಕ್ಕೆ ಅಂದ್ರೆ ಕಲ್ಯಾಣ ಕರ್ನಾಟಕ ವಿಭಾಗಕ್ಕ ಐದು ಸಾವಿರಕ್ಕೂ ಅಧಿಕವಾದಂತಹ ಹುದ್ದೆಗಳನ್ನ ತುಂಬಿಕೊಳ್ತಾರ. ಎಕ್ಸಾಕ್ಟ್ ಫಿಗರ್ ನೋಡೋದಾದ್ರೆ ಐದ್ ಸಾವಿರದ ಎರಡ್ ನೂರ ಅರವತ್ತೇಳು ಪೋಸ್ಟ್ ಗಳನ್ನ ಎಚ್ ಕೆ ವಿಭಾಗಕ್ಕೆ ತುಂಬ್ಕೊಳತ್ತಾರ. ಅದಕ್ಕ ನಾ ಇಲ್ಲಿ ಎಲ್ಲಾ ಕಡೆ ಪ್ಲಸ್ ಹಾಕೇನಿ. ಅದು ಎಕ್ಸಾಕ್ಟ್ ಆಗಿ ಇಲ್ಲಿ ಗೊತ್ತಾಗೈತಿ, ಇಲ್ಲಿ ಎಷ್ಟು ಇಲ್ಲಿ ಎಷ್ಟು ಅನ್ನೋದು ಎಕ್ಸಾಕ್ಟ್ ಗೊತ್ತಿಲ್ಲ. ಒಂದ್ ರೌಂಡ್ ಫಿಗರ್ ಹಾಕಿ ನಾನು ನಿಮ್ಗೆ ಪ್ಲಸ್ ಹಾಕಿ ತೋರಿಸ್ತಾ ಇದ್ದೀನಿ. ಅಂದ್ರೆ ಅಧಿಕ ಅದಕ್ ಅದಕ್ಕೂ ಹೆಚ್ಚಿನ ಹುದ್ದೆಗಳದಾವ ಅಂತ ಅರ್ಥ. ಸೊ ಕಲ್ಯಾಣ ಕರ್ನಾಟಕ ಅಥವಾ ಹೈದರಾಬಾದ್ ಕರ್ನಾಟಕಕ್ಕ ಐದ್ ಸಾವಿರದ ಎರಡು ನೂರ ಅರವತ್ತೇಳು ಹುದ್ದೆಗಳನ್ನ ತುಂಬಿಕೊಳಕತ್ತಾರ. ಅದೇ ಅದೇ ರೀತಿ ನಾನ್ ಎಚ್ ಕೆ ಅಂದ್ರ ಕಲ್ಯಾಣ ಕರ್ನಾಟಕವನ್ನ ಹೊರತುಪಡಿಸಿ ಏನು ಉಳ್ಕಿದ ಜಿಲ್ಲೆಗಳದಾವಲ್ಲ, ಆ ಜಿಲ್ಲೆಗಳಲ್ಲಿ ಐದು ಸಾವಿರಕ್ಕೂ ಅಧಿಕ ಹುದ್ದೆಗಳನ್ನ ತುಂಬಿಕೊಳಕ ಪರ್ಮಿಷನ್ ಅನ್ನ ಪಡೆದುಕೊಂಡಿದ್ದಾರೆ. ಈಗ ನಾನು ಮಾತನಾಡ್ತಾ ಇರೋದು ಪರ್ಮಿಷನ್ ಸಿಕ್ಕಂತಹ ಹುದ್ದೆಗಳಿಗೆ, ಅಂದ್ರೆ ಆರ್ಥಿಕ ಇಲಾಖೆಯಿಂದ ಅನುಮೋದನೆಯನ್ನ ಪಡೆದುಕೊಂಡಂತಹ ಹುದ್ದೆಗಳಿಗೆ ಮಾತ್ರ. ಸೊ ಅದೇ ರೀತಿ ಅನುದಾನಿತ ಶಾಲೆಗಳಲ್ಲೂ ಕೂಡ ಈ ಸಾರಿ ರಿಕ್ರೂಟ್ಮೆಂಟ್ ನಡೆಯುತ್ತೆ. ನಾನು ಆಗ್ಲೇ ಲಾಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ ಇದಕ್ಕೆ ಸಂಬಂಧಪಟ್ಟಂಗ ಒಂದು ವಿಡಿಯೋನ ಅಪ್ಲೋಡ್ ಮಾಡೇವಿ. ಏನಂತ, ಅನುದಾನಿತ ಶಾಲೆಗಳಿಗೆ ಈ ಬಾರಿ ಆನ್ಲೈನ್ ಥ್ರೂ ಅಪ್ಲಿಕೇಶನ್ ಅಪ್ಲಿಕೇಶನ್ ಅನ್ನ ಅಪ್ಲೈ ಮಾಡಿ ಸೆಲೆಕ್ಷನ್ ಪ್ರೋಸೆಸ್ ನಡೀತೈತಿ. ಇಷ್ಟು ದಿನ ಇಂಟರ್ವ್ಯೂ ಬೇಸ್ ಮೇಲೆ ನಡೀತಿತ್ತು, ಈಗ ಆನ್ಲೈನ್ ಥ್ರೂ ನಡೆಯುತ್ತೆ. ಸೊ ಅಂತಹ ಅನುದಾನಿತ ಶಾಲೆಗಳಲ್ಲೂ ಕೂಡ ಆರು ಸಾವಿರ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ಳಿಕ್ಕೆ ಅನುಮೋದನೆಯನ್ನ ಆರ್ಥಿಕ ಇಲಾಖೆಯಿಂದ ಪಡೆದುಕೊಂಡಿದ್ದಾರೆ. ಸೊ ಒಟ್ಟಾರೆಯಾಗಿ ಹದಿನಾರು ಸಾವಿರಕ್ಕೂ ಅಧಿಕ ಅಂದ್ರೆ ಇದರ ಅರ್ಥ ಹದಿನಾರು ಸಾವಿರದ ಐದ್ನೂರು ಅಂತ ಹೇಳಿ ಮೊನ್ನೆ ಒಂದು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಮಧು ಬಂಗಾರಪ್ಪ ಅವರು ಮಾತನಾಡಿದ್ದಾರೆ. ಆದ್ರೆ ನನಗ್ ಒಂದ್ ಏನ ಹೆವಿ ಇರಿಟೇಷನ್ ಏನಪ್ಪಾ ಅಂತ ಹೇಳಿದ್ರ, ಯಾವ ಫಂಕ್ಷನ್ ಹೋಗ್ತಾರ ಅವ್ರು, ಆಮೇಲೆ ಯಾವ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಮಾತಾಡ್ತಾರ, ನಂಬರ್ ಗಳನ್ನ ವೇರಿಯೇಷನ್ ಮಾಡ್ತಾ ಇದ್ದಾರೆ. ಒಂದ್ಸಾರಿ ಹತ್ತು ಸಾವಿರ ಶಿಕ್ಷಕರನ್ನ ನೇಮಕ ಮಾಡ್ಕೊಂತೇವೆ ಅಂತ ಹೇಳ್ತಾರ, ಒಂದ್ಸಾರಿ ಹದಿನೈದು ಸಾವಿರ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ತಾ ಇದೀವಿ ಅಂತ ಹೇಳ್ತಾರ, ಒಂದ್ಸಾರಿ ಹತ್ತೊಂಬತ್ತು ಸಾವಿರ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ತೀವಿ ಅಂತ ಹೇಳ್ತಾರ. ಈಗ ಲೇಟೆಸ್ಟ್ ನ್ಯೂಸ್ ಏನು, ಹದಿನಾರು ಸಾವಿರದ ಐದ್ನೂರು ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಒಂದಂತೂ ನಾನ್ ನಿಮ್ಗ ಪಕ್ಕಾ ಹೇಳಬಲ್ಲೆ ಏನಂತ ಹೇಳಿದ್ರೆ, ಈ ಐದ್ ಸಾವಿರ ಹುದ್ದೆಗಳು ಮತ್ತು ಈ ಐದ್ ಸಾವಿರ ಹುದ್ದೆಗಳು, ಈ ಆರ್ ಸಾವಿರ ಹುದ್ದೆಗಳು ಇವಕ್ಕ ಏನು ಕನ್ಫರ್ಮ್ ಆಗಿ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿದೆ. ಸರ್ ಮತ್ತೆ ಯಾಕೆ ಇನ್ನೂ ಕಾಲಾಗತ್ತಿಲ್ಲ ಅಂತ ಕೇಳಿದ್ರೆ, ಇದಕ್ಕ ಅಡ್ಡಿಯಾಗಿ ನಿಂತಿರುವಂತಹ ವಿಷಯವೇ ಒಳ ಮೀಸಲಾತಿ ಆಯೋಗ. ಇನ್ನ ಒಂದಷ್ಟು ಮಂದಿ ಕಮೆಂಟ್ ಅಲ್ಲಿ ಕೇಳ್ತಾ ಇದ್ರು, ಒಳ ಮೀಸಲಾತಿ ಆಯೋಗ ಮತ್ತು ಈ ಜಾತಿ ಗಣತಿಯ ವರದಿ ಇವೆರಡು ಒಂದೇನಾ ಅಥವಾ ಬೇರೆ ಬೇರೆನಾ, ಅಥವಾ ಎರಡು ಬಂದ್ ಆದ್ಮೇಲೆ ಏನಾರ ಕನ್ಫರ್ಮ್ ಮಾಡ್ತಾರಾ ಸರ್ ಅಂತ ಹೇಳಿ ಕೇಳ್ತಾ ಇದ್ರು. ಎರಡು ಬೇರೆ ಬೇರೆ. ಒಳ ಮೀಸಲಾತಿ ಆಯೋಗ ಸಂಬಂಧಪಟ್ಟಿರೋದು ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂತಹ ಉಪಜಾತಿಗಳಿಗೆ ಸಂಬಂಧಪಟ್ಟಂತಹ ಆಯೋಗ ಅದ. ಈ ಜಾತಿ ಗಣತಿ ಅನ್ನುವಂಥದ್ದು ಎಂಟೈರ್ ಕರ್ನಾಟಕದಲ್ಲಿರ್ತಕ್ಕಂತಹ ಎಲ್ಲಾ ಜಾತಿಗಳನ್ನ ಗಣತಿ ಮಾಡುವಂತಹ ವಿಧಾನ ಅದಾಗಿರ್ತತಿ. ಸೊ ಎರಡು ಬೇರೆ ಬೇರೆ ಆಗಿರೋದ್ರಿಂದ ಒಳ ಮೀಸಲಾತಿ ಆಯೋಗದ ವರದಿ ಜಾರಿ ಆದ ತಕ್ಷಣನೇ ಈ ಕಾಲ್ಫಾರ್ಮ್ಗಳೆಲ್ಲವೂ ಕೂಡ ನಡೀತಾವು. ಜಾತಿ ಗಣತಿ ವರದಿ ಬರೋ ಮಟ್ಟ ಅದನ್ನೇನ ತಡೆಯಂಗಿಲ್ಲ ಅವ್ರು. ಒಳ ಮೀಸಲಾತಿ ಆಯೋಗ ಜಾರಿಗೆ ಆಯ್ತು ಅಂತ ಹೇಳಿದ್ರ ಕಾಲ್ಫಾರ್ಮ್ ಹಂಡ್ರೆಡ್ ಪರ್ಸೆಂಟ್ ಆಕಾವ್. ಇಷ್ಟಂತೂ ನಾನು ಡ್ಯಾಮ್ ಶೋರ್. ಒಳ ಮೀಸಲಾತಿ ಆಯೋಗ ಜಾರಿಗೆ ಬಂದ ತಕ್ಷಣ ಹದಿನಾರು ಸಾವಿರಕ್ಕೂ ಅಧಿಕ ಅಥವಾ ಹದಿನಾ ಹದಿನಾರರಿಂದ ಹದಿನೆಂಟು ಸಾವಿರ ಶಿಕ್ಷಕರ ಶಿಕ್ಷಕರ ಹುದ್ದೆಗಳಿಗೆ ಅವ್ರು ಖಂಡಿತ ಕಾಲ್ಫಾರ್ಮ್ ಮಾಡೇ ಮಾಡ್ತಾರ. ಎಲ್ಲವೂ ಕೂಡ ರೆಡಿ ಇದೆ. ಸೊ ಇದಕ್ಕಿಂತ ಮುಂಚೆ ಒಂದು ಟಿ ಇ ಟಿ ಆಗೋ ಸಾಧ್ಯತೆ ಐತಿ. ಇದು ನನ್ನ ಒಪಿನಿಯನ್. ದಯವಿಟ್ಟು ಕಮೆ ವಿಡಿಯೋ ಪೂರ್ತಿಯಾಗಿ ನೋಡಿ ಕಮೆಂಟ್ ಅನ್ನ ಡ್ರಾಪ್ ಮಾಡ್ರಿ. ನಾನ್ ನನ್ನ ಒಪಿನಿಯನ್ ಹೇಳಾತನಿ. ಈ ಶಿಕ್ಷಕರ ನೇಮಕಾತಿ ಈಗ ಒಳ ಮೀಸಲಾತಿ ಆಯೋಗ ಜಾರಿ ಆಯ್ತು ಅಂತ ಇಟ್ಕೊರಿ. ಜಾರಿ ಆದ ಮರನೇ ದಿನ ದಡ್ಡ ಅಂತ ಇದನ್ನ ಕಾಲ್ಫಾರ್ಮ್ ಮಾಡಂಗಿಲ್ಲ ಅವ್ರು. ಒಂದು ಟಿ ಟಿ ಮಾಡುವಂತಹ ಸಾಧ್ಯತೆ ಹೆಚ್ಚೈತಿ. ಯಾಕಂದ್ರ ಒಂದು ವರ್ಷಕ್ಕೆ ಅಂದ್ರೆ ಎರಡನೇ ವರ್ಷದಾಗ ಅದೇವ್ ನಾವೀಗ ಟಿ ಟಿ ಆಗ್ದೇನ. ಸೊ ಟಿ ಟಿ ಆಗ್ದಾನೆ ಎರಡು ವರ್ಷ ಆಗ್ತಾ ಇರೋದ್ರಿಂದ ಒಂದು ಟಿ ಟಿಯನ್ನ ಕಂಡಕ್ಟ್ ಮಾಡಿ ಆ ನಂತರದಲ್ಲಿ ಸಿ ಟಿ ಅಂದ್ರೆ ಶಿಕ್ಷಕರ ನೇಮಕಾತಿಯನ್ನ ನೇಮಕ ಮಾಡ್ಕೊಳ್ಳುವಂತಹ ಕಾಲ್ಫಾರ್ಮ್ ಅನ್ನ ಮಾಡ್ತಾರ ಅಂತ ನನ್ನ ಅನಿಸಿಕೆ ಐತಿ. But let us see what will happen in future. ಮುಂದೆ ಫ್ಯೂಚರ್ ಒಳಗ ಅವ್ರು ಯಾವ ರೀತಿ ಮಾಡ್ತಾರ ನೋಡೋಣ. ಮೊದಲು ಇದನ್ನ ಮಾಡ್ತಾರೋ ಅಥವಾ ಟಿ ಟಿ ಮಾಡ್ತಾರೋ ನೋಡೋಣ. ಇನ್ನ ಒಳ ಮೀಸಲಾತಿ ಆಯೋಗಕ್ಕೆ ಸಂಬಂಧಪಟ್ಟಂಗ ಒಂದೆರಡು ಮಾತು ಹೇಳೋದಾದ್ರೆ, ಇದೇ ದಿನ ಇದೇ ತಿಂಗಳ ಎಂಟನೇ ತಾರೀಕು ಕೊನೆಯ ದಿನಾಂಕ ಆಗಿತ್ತು. ಆನ್ಲೈನ್ ಅಲ್ಲಿ ಸ್ವಯಂ ಘೋಷಣೆ ಮಾಡ್ಕೊಳ್ಳಿಕ್ಕೆ ಎಂಟನೇ ತಾರೀಕು ಕೊನೆಯ ದಿನಾಂಕ ಆಗಿತ್ತು. ಅದೆಲ್ಲವೂ ಕೂಡ ಈಗ ಮುಗಿದು ಹೋಗಿದೆ. ಸೊ ನನ್ನ ಪ್ರಕಾರ ಸ್ವಲ್ಪ ಎಲ್ಲವನ್ನ ಕ್ಯಾಲ್ಕುಲೇಟ್ ಮಾಡಿ ಯಾವ್ಯಾವ ಅಂದ್ರೆ ಎಸ್ ಸಿ ಅಲ್ಲಿ ಬರ್ತಕ್ಕಂತಹ ಉಪಪಂಗಡಗಳಿಗೆ ಎಷ್ಟೆಷ್ಟು ಹುದ್ದೆಗಳನ್ನ ಕೊಡ್ಬೇಕು, ಎಷ್ಟೆಷ್ಟು ಮೀಸಲಾತಿಯನ್ನ ಇಡ್ಬೇಕು ಅನ್ನೋದನ್ನ ಸ್ವಲ್ಪ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಇನ್ನೊಂದ್ ತಿಂಗಳ ಅಥವಾ ದೇಡ್ ತಿಂಗಳದೊಳಗ ವರದಿಯನ್ನ ಎಲ್ಲಾ ಸಂಪೂರ್ಣವಾದಂತಹ ವರದಿಯನ್ನ ಜಾರಿ ಮಾಡ್ತಾರ. ಜಾರಿ ಮಾಡಿದ್ರು ಅಂದ್ರ ಆ ನಂತರದಲ್ಲಿ ಒಂದ್ ಒಂದ್ ಹದಿನೈದರಿಂದ ಇಪ್ಪತ್ತು ದಿನ ಮತ್ ಟೈಮ್ ತಗೊಂತಾರೆ. ಯಾಕ ಯಾಕೆ ಟೈಮ್ ತಗೊಂತಾರ ಅಂತ ಹೇಳಿದ್ರೆ ಇವುಗಳನ್ನ ಮತ್ತ ಆ ಆ ಏನು ಮೀಸಲಾತಿಗೆ ಅನುಗುಣವಾಗಿ ರೋಸ್ಟರ್ ಅನ್ನ ರೆಡಿ ಮಾಡ್ಬೇಕು. ಸೊ ರೋಸ್ಟರ್ ಅನ್ನ ರೆಡಿ ಮಾಡಾಕ ಒಂದ್ ಹದಿನೈದರಿಂದ ಇಪ್ಪತ್ತು ದಿನ ಟೈಮ್ ತಗೊಂಡು ನಂತರದಲ್ಲಿ ಇಮಿಡಿಯೇಟ್ ಆಗಿ ಕಾಲ್ ಫಾರ್ಮ್ ಅನ್ನ ಮಾಡ್ತಾರ. ಇದಕ್ಕೆ ಎಲ್ಲವೂ ಕೂಡ ಆರ್ಥಿಕ ಇಲಾಖೆ ಅನುಮೋದನೆ ಸಿಕ್ಕತಿ. ಸೊ ನೀವು ಅನ್ಬೋದು, ಎಷ್ಟೋ ಜನ ಈಗ ಬಂದ್ಬಿಡ್ತಾರೆ ಏನಂತ, ಸರ್ ಹಂಗ ಹೇಳ್ತಾ ಹೇಳ್ತಾ ಬಹಳ ದಿನ ಆತ, ನೀವು ಹಂಗ ಹೇಳ್ತಾನ ಹೋಗಾತಿರಿ, ಅವರು ಹಂಗ ಹೇಳ್ತಾನ ಹೋಗಾತಾರ ಅಂತ ಹೇಳಿ. ಹಂಗ ಅನ್ಕೊಂತ ಕುಂತ್ರಿ ಅಂದ್ರ ಕಾಲ್ಫಾರ್ಮ್ ಆದ್ಮೇಲೆ ನಿಮಗ ತುಂಬಾ ಎಫೆಕ್ಟ್ ಬೀಳ್ತತಿ. ಸೊ ನನ್ನ ರಿಕ್ವೆಸ್ಟ್ ಇಷ್ಟ, ಈಗಿಂದ ಓದ್ರಿ. ಯಾರೆಲ್ಲ ಗೆಸ್ಟ್ ಟೀಚರ್ ಆಗಿ ಸೆಲೆಕ್ಟ್ ಆಗ್ಲಿಲ್ಲ ಬೇಜಾರಾಗುವಂತ ಅವಶ್ಯಕತೆ ಇಲ್ಲ. ಈಗ ನೀವು ಸ್ಟ್ರಿಕ್ಟ್ ಆಗಿ ಕುಂತು ಓದಾಕ್ ಸ್ಟಾರ್ಟ್ ಮಾಡಿದ್ರಿ ಅಂತ ಹೇಳಿದ್ರೆ ಈ ಕಾಲ್ಫಾರ್ಮ್ ಆದ ತಕ್ಷಣ ನೀವು ಪರ್ಮನೆಂಟ್ ಆಗಿ ಅಪಾಯಿಂಟ್ ಆಗುವಂತಹ ಸಾಧ್ಯತೆ ಇರ್ತೈತಿ. ಆಮೇಲೆ ಗೆಸ್ಟ್ ಟೀಚರ್ ಆಗಿ ಆಯ್ಕೆ ಆದಂತಹ ಅಭ್ಯರ್ಥಿಗಳಿಗೆ ಒಂದು ಕಿವಿ ಮಾತು ಹೇಳ್ತಾನೆ ನಾನು, ಏನಂತ ಹೇಳಿದ್ರೆ, ಜಾಬ್ ಸಿಕ್ತು ಅಂತ ಹೇಳಿ ಫುಲ್ ಖುಷಿಯಾಗಿ ಎಲ್ಲಾ ಓದೋದನ್ನ ಕೈ ಬಿಟ್ಟು ಆಮೇಲೆ ಎಲ್ಲಾ ಸ್ಕೂಲಿನ ಜವಾಬ್ದಾರಿಯನ್ನ ಮೈ ಮೇಲೆ ತಗೊಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ಗೆ ಗೊತ್ತೀಗ ಮುರುಡೇಶ್ವರದ ಒಂದು ಇನ್ಸಿಡೆಂಟ್ ಆಯ್ತು, ಅಲ್ಲಿ ಅತಿಥಿ ಶಿಕ್ಷಕರನ್ನೇ ಹೊಣೆಗಾರರನ್ನಾಗಿ ಮಾಡಿದ್ರು. ಸೊ ಅದಕ್ಕೋಸ್ಕರನ ಹೇಳ್ತಾ ಇರೋದು, ಎಫರ್ಟ್ ಹಾಕ್ರಿ, ನೀವು ಬೆಸ್ಟ್ ಲೆಸನ್ ಗಳನ್ನ ಕೊಡ್ರಿ, ತುಂಬಾ ಆಕ್ಟಿವ್ ಆಗಿರ್ರಿ, ಇದಕ್ಕೆ ನಂದು ಪ್ರಾಬ್ಲಮ್ ಇಲ್ಲ. ಹಂಗಂತ ಹೇಳಿ ಎಲ್ಲಾ ಶಾಲೆಯ ಜವಾಬ್ದಾರಿಯನ್ನ ಮೈ ಮೇಲೆ ತಗೊಳಕ್ ಹೋಗುದು ಅಥವಾ ಆ ಬಹಳ ಓವರ್ ಎಕ್ಸೈಟ್ ಆಗುದು ಅಲ್ಲಿ ಇಂಥವೆಲ್ಲ ಮಾಡಕ್ ಹೋಗ್ಬೇಡ್ರಿ. ಹಂಗ್ ಮಾಡಿದ್ರಿ ಅಂದ್ರ ಏನಾರ ಪ್ರಾಬ್ಲಮ್ ಆಯ್ತು ಅಂದ್ರ ನಿಮ್ಮ ಬೆನ್ನಿಗೆ ಯಾರು ಬಂದ್ ನಿಲ್ಲುಂಗಿಲ್ಲ. ಸೊ ನೀವು ಅನುಭವಿಸ್ಬೇಕಾಗತಿ. ಆಮೇಲೆ ಅದು ನಿಮ್ಮ ಪರ್ಮನೆಂಟ್ ಹುದ್ದೆಯೂ ಕೂಡ ಅಲ್ಲ, ಅದೊಂದು ನೆನಪಿನ ಇಟ್ಕೋಬೇಕು. ಒಂದಷ್ಟು ಒಂದಷ್ಟು ಜನ ನೋಡೇನ್ ನಾನು, ಬಹಳ ಓವರ್ ಎಕ್ಸೈಟ್ ಆಗಿರ್ತಾರ, ಬಹಳ ಎಲ್ಲಾ ಎಲ್ಲಾ ಜವಾಬ್ದಾರಿಯನ್ನು ತಗೊಂಡ್ ಮಾಡ್ತಿರ್ತಾರ. ಸೊ ನಾ ಅವ್ರಿಗೆ ಕೆಟ್ಟ ಅಂತ ಹೇಳತ್ತಿಲ್ಲ, ಎಲ್ಲೋ ಒಂದ್ ಕಡೆ ಮಿಸ್ಟೇಕ್ ಆಯ್ತು ಅಂತ ಹೇಳಿದ್ರೆ ನಿಮ್ದು ಇನ್ನೂ ಪರ್ಮನೆಂಟ್ ಜಾಬ್ ಆಗಿರುದಿಲ್ಲ. ಸೊ ಮಿಸ್ಟೇಕ್ ಆಯ್ತು ಅಂತ ಹೇಳಿದ್ರೆ, ಕಪ್ಪು ಚುಕ್ಕೆ ಕುಂತು ಅಂತ ಹೇಳಿದ್ರೆ ತುಂಬಾ ಕಷ್ಟವನ್ನ ಅನುಭವಿಸುವಂತ ಸಾಧ್ಯತೆ ಐತಿ. ಇಷ್ಟೆಲ್ಲಾ ಫಿಲಾಸಫಿ ಯಾಕೆ ಹೇಳತ್ತಾರಂದ್ರ ಒಂದ್ ಸ್ವಲ್ಪ ಇಂಥ ಇನ್ಸಿಡೆಂಟ್ಗಳು ನನ್ನ ಕಣ್ಣು ಮುಂದೆ ಕೂಡ ನಡೆದಾವು. ಸೊ ಅದಾಗದೆ ಇರ್ಲಿ ಅಂತ ಅಷ್ಟ ರಿಕ್ವೆಸ್ಟ್ ನಂದು. ಸೊ ಇದು ಇವತ್ತಿನ ವಿಷಯ ಆಗಿತ್ತು. ಇನ್ನ ನೆಕ್ಸ್ಟ್ ಕ್ಲಾಸ್ ಒಳಗ ಮತ್ತೊಂದು ವಿಷಯದೊಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.